ಹೇಗಿತ್ತು ಮ್ಯಾಕ್ಸ್?
ಬ್ರೋ, ಮ್ಯಾಕ್ಸ್ ಒಂದು ಖುಷಿ ಏನಂದ್ರೆ, ನಾನೊಬ್ಬ ಆ, sudeep ನನ್ನ ಅಭಿಮಾನಿಯಾಗೆ ಖುಷಿ ಅಂದ್ರೆ, ಎರಡು ವರ್ಷ ಬಂದಿಲ್ಲ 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 ಅಂತ ಹೇಳ್ಬಿಟ್ಟು ತುಂಬಾ ಮಂದಿ ರೇಕ್ಸ್, ಅದಕ್ಕೆಲ್ಲ ಪಕ್ಕ ಉತ್ತರ ಕೊಟ್ಟಿದೀವಿ ಅನ್ನೋದು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ. ಖುಷಿಯಾಗಿದೆ ಏನಂದ್ರೆ, ಇವತ್ತಿನ ಕಾಲಘಟ್ಟ ಫ್ಯಾನ್ ಇಂಡಿಯಾ ಅಂದ ತಕ್ಷಣನೇ ಎಷ್ಟೋ ಕೋಟಿ, ಆ ಸಾವಿರ ಕೋಟಿ ಆಯ್ತು. ಆಮೇಲೆ ದಿ- ಒಂದು ಟಿಕೆಟ್ಗೆ ಸಾವಿರ ಎರಡ್ ಸಾವಿರ ಕೊಟ್ಬಿಟ್ಟು ಹತ್ತು ದಿನದಲ್ಲಿ ಒಂದ್ ಸಾವಿರ ಕೋಟಿ, ಅದು ಬೇಡ. ನಮ್ ಫಿಲಂ ಹೆಂಗಿದೆ ಅಂತ ಅಂದ್ರೆ, ನಾನ್ ಬೇರೆ ಏನು ಹೇಳಲ್ಲ, ನಮ್ ಖುಷಿಯಾಗ ನಾವು ಆ, ವೀರ ಮದಕರಿ ಅಂತ ಸಿನಿಮಾ ಬಂದಿತ್ತು ನಾವು ಕಾಲೇಜ್ ಟೈಮಲ್ಲಿ, ಅದನ್ನೆಲ್ಲ ಮರುಕಳಿಸ್ದಂಗಿದೆ ಮ್ಯಾಕ್ಸ್. ಒಬ್ಬ ಒಬ್ಬ ಸ್ಟೋರಿನ ಅಂದ್ರೆ ಈ ತರನು ಬರಿಬಹುದು ಅನ್ನೋದ್ನ, ಒಂದು ದಿನ ಸ್ಟೋರಿನ ಇಷ್ಟೊಂದು ಸ್ಪೀಡ್ ಅಪ್ ಆಗಿ ಕೊಡ್ಬೋದು ಅಂತ sudeep ಸರ್ ಸಿಕ್ಕಾಪಟ್ಟೆ ತೋರ್ಸ್ಕೊಬಿಟ್ರು. ಕ್ಯಾಮ್ರಾ, ಆಮೇಲೆ ಲೆನ್ಸು.
ಹೊಸ ಹೊಸ ನಿರ್ದೇಶಕರು ತಮಿಳಿಂದ ಬಂದಿರೋರು, ಎಷ್ಟು ಮಾರ್ಕ್ಸ್ ಕೊಡ್ತೀರಿ?
ಹಾ ಹಾ ಸರ್, ನಿಜ ಹೇಳ್ತೀನಿ, ಅವ್ರಿಗೆ ಹಂಡ್ರೆಡ್ಗೆ ಹಂಡ್ರೆಡ್ ಕೊಟ್ಬಿಡ್ತೀನಿ ಸರ್. ಏನಕ್ಕಂತಂದ್ರೆ ನನ್ಗೆ ತುಂಬಾ ಡೌಟ್ ಇದ್ದಿದ್ದು ಅದಕ್ಕೋಸ್ಕರ. ಅವ್ರು ಕನ್ನಡದವರಲ್ಲ ಫಸ್ಟ್ ಆಫ್ ಆಲ್, ಏ ಹೆಂಗ್ ತೆಗ್ದಿರ್ತಾರೋ sudeep ಸರ್ದು, ಅವ್ರಿಗೆ ಏನ್ ಗೊತ್ತಿದೆಯೋ, ಹೆಂಗ್ ಮಾಡಿರ್ಬಾರ್ದು, ತುಂಬಾ ಡೌಟ್ ಇತ್ತು.
ಸುಮಾರು ಎರಡೂವರೆ ವರ್ಷದಿಂದ ಸಿನಿಮಾ ಬಂದಿರಲಿಲ್ಲ, ಇವಾಗ ಅದು ಪೈಸಾ ವಸೂಲ್ ಮೂವಿನಾ?
ಹಾ ಖಂಡಿತವಾಗ್ಲೂ ಪೈಸಾ ವಸೂಲ್ ಸರ್. ಪೈಸಾ ವಸೂಲ್ ಅನ್ನೋದಕ್ಕಿಂತ ಈ ಸಿನಿಮಾನ ಒಂದ್ಸಲ ನೋಡಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಕರ್ಕೊಂಡ್ ಬರ್ತೀರಾ, ನಿಮ್ ಫ್ಯಾಮಿಲಿನ ಕರ್ಕೊಂಡ್ ಬರ್ತೀರಾ. ಆಮೇಲೆ ಪೊಲೀಸ್ ಅವ್ರಿಗೆ ಇದೊಂದು ಬೋನಸ್ ಅಂತ ಅನ್ಕೋಬಹುದು. ಏನಕ್ಕಂದ್ರೆ ಒಬ್ಬ ಪೊಲೀಸು ನಮ್ಮ ಎಲ್ಲರಿಗೋಸ್ಕರ ಇರೋದು ಪೊಲೀಸು.
ಒಂದೇ ರಾತ್ರಿ ನಡೆಯೋ ಸ್ಟೋರಿ ಅಲ್ವಾ?
ಹೌದು, ಅಲ್ಲ ಅದನ್ನೇ ಹೇಳ್ತಾ ಇದ್ದೀನಿ, ಒಬ್ಬ ಪೊಲೀಸು ಅವ್ನ್ ನಮ್ಗೋಸ್ಕರ ಅವ್ನ್ ಪೊಲೀಸ್ ಕೆಲಸ ಮಾಡ್ತಾನೆ.
ಎಷ್ಟು ಕಿಕ್ ಕೊಡುತ್ತೆ ಇಡೀ ಸಿನಿಮಾದಲ್ಲಿ?
ಅದೇ ಪೊಲೀಸ್ಗೇನೋ ಪೊಲೀಸ್ ಪ್ರಾಬ್ಲಮ್ ಆಗಿದಾಗ ಅವ್ನ್ ಏನೆಲ್ಲ ಮಾಡ್ಬೋದು ಅಂತ ಒಂದು ರಾತ್ರಿಯಲ್ಲಿ ತೋರಿಸಿರೋ ಒಂದು ಸಿನಿಮಾ ಇದು. ಅಂದ್ರೆ ನಿಮ್ಗೆ ಎಷ್ಟು ಸ್ಪೀಡ್ ಅಪ್ ಆಗ್ತಾ ಹೋಗುತ್ತೆ ಅಂತಂದ್ರೆ, ಹೌದಾ ಅಂತ ಇಷ್ಟು ಬೇಗ ಮುಗೀತಾ ಅನ್ಸುತ್ತೆ. ಆಮೇಲೆ ತುಂಬಾ ಮಂದಿ ಹೇಳ್ಬೋದು, ಏನಪ್ಪಾ ಬರೀ ಫೈಟಿಂಗ್ ಇದೆ. ಇವತ್ತಿನ ದಿನ ನಿಮ್ಗೆ ರಿವಾಲ್ವರ್ ತೆಗ್ದು ಡಬಾ ಡಬಾ ಮಾಡೋದಕ್ಕಿಂತ ಒಂದು ರಿಯಾಲಿಸ್ಟಿಕ್ ನ ಇಷ್ಟೊಂದು ನೀಟಾಗಿ ತೋರ್ಸೋದು ಎಷ್ಟೋ ಉತ್ತಮ ಆಗಿದೆ. ಅದರಲ್ಲಿ ಡೈರೆಕ್ಟರ್ಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹೆಂಗ್ ವರ್ಕ್ ಆಗಿದೆ?
ಆಮೇಲೆ ಬ್ರೋ, ಬೀಜಂ ಹೆಂಗಿದೆ ಅಂತಂದ್ರೆ ಬ್ರೋ, ನೀವು ಕುತ್ಕೊಂಡಿರ್ತೀರಾ ಒಂದೊಂದು ಸೀನ್. ಆಮೇಲೆ ಇದು ನನ್ಗೆ ಆ ಮೇಡಮ್ ಆಕ್ಟಿಂಗು, ಅಂದ್ರೆ ಒಬ್ಬ sudeep ಸರ್ ಅಂತ ಒಬ್ಬ ಮೇಲು ನಟ ಆಕ್ಟರು ಒಂದು ಮೇಡಮ್ ಕ್ಯಾರೆಕ್ಟರ್ನೂ ಐ ಮಾಡ್ಬೋದು, ಶೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಆದ್ರೆ ಎಲ್ಲರಿಗೂ ಇವರು sudeep ಸರ್ ಒಬ್ರೇ ಇಲ್ಲಿ ಹೀರೋ ಕಂಡಿಲ್ಲ. ಈ ಕ್ಯಾರೆಕ್ಟರ್ ಯಾರ್ಯಾರು ಮಾಡಿದಾರೆ ಹೊಸೊಬ್ರಿಗೂ, ಅಂದ್ರೆ ಇನ್ನು ವಿಲನ್ಗೆ ಇನ್ನೊಂದು ನನ್ಗೊಂದು ಅಂದ್ರೆ ಚೆನ್ನಾಗ್ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಇನ್ನೊಂದ್ ಸ್ವಲ್ಪ ಇವತ್ತಿನ ಒಂದ್ ಜನರೇಷನ್ಗೆ ಒಳ್ಳೆ ಇನ್ನೊಂದು ಹೆಸರಿರುವ ಒಂದು ವಿಲನ್ನ ತರಿಸ್ಬೋದು.
ಈಗ ಮೊನ್ನೆ you I ಸಿನಿಮಾ ರಿಲೀಸ್ ಆಯ್ತಲ್ವಾ, ಅದು ನೋಡಿದ್ರಲ್ವಾ ನೀವು?
ಹಾ ಹಾ ಖಂಡಿತ ನೋಡಿದೀನಿ.
ಈಗ ಮ್ಯಾಕ್ಸ್ ನೋಡಿದೀರಾ?
ಹಾ
ಎರಡು ಸಿನಿಮಾಗಳು ನೋಡಿ ಯಾವ್ದು ಬೆಸ್ಟ್ ಅನ್ನಿಸ್ತು ನಿಮಗೆ?
ಸರ್, you I ಅನ್ನೋದು ಒಂದು ಕ- ಒಂದು ಒಂದು ನಮ್ಮ ಕಲಿಕೆ ಒಂದು ಬುಕ್ ಸರ್. You I ಅನ್ನೋದು ನಮ್ಮ ಒಂದು ಒಂದು ಬುಕ್ ಕೊಡ್ತಾರೆ, ನೀನ್ ಓದು ಓದದೇ ಇರು, ನಿನಗ್ ಬಿಟ್ಟಿರೋದು. ನೀನ್ ಓದ್ಬಿಟ್ಟು ಜ್ಞಾನಿ ಆಗ್ತೀಯೋ ಓದದೇ ಇರ್ತೀಯೋ ಅದು ನಿನಗ್ ಬಿಟ್ಟಿರೋ, ಅದು you I. ಈ ಇದು ಬಂದ್ಬಿಟ್ಟು ಅಂದ್ರೆ ದಿನ ನಡೆಯೋ ಒಂದು ಪಾಠ. ಇದ್ರಲ್ಲಿ ನೀನ್ ಏನ್ ತಗೋತೀಯ ಏನ್ ತಗೊಳಲ್ಲ ಎರಡೂನು ಬೇರೆ ಬೇರೆ ಸರ್. ಆದ್ರೆ ಎರಡು ಕನ್ನಡ ಸಿನಿಮಾ, ಎರಡೂ ವಿನ್ ಆಗ್ಬೇಕು. ನಾ ಏನಕ್ಕೆ ಹೇಳ್ತಾ ಇದ್ದೀನಿ, ಅದೊಂದು ಬುಕ್ ಅಂತಲ್ಲ, ಅಂದ್ರೆ ಬುಕ್ ಅನ್ನ ನೀನ್ ಎಷ್ಟು ಮಂದಿ ಓದ್ತಾರ ಇಲ್ವಾ ಗೊತ್ತಿಲ್ಲ, ಆದ್ರೆ ಕೆಲವೊಂದು ನಿನ್ಗೆ ದಿನಾಲು ಒಂದು ನಡೆಯುವ ಒಂದು ದಿನಾಚರಿ, ಆ ದಿನಾಚರಿನ ನೀನ್ ಎಷ್ಟು ತಗೋತೀಯ ಎಷ್ಟು ತಗೊಳಲ್ಲ ಅನ್ನೋದು ನಿನ್ ಮೇಲೆ ಡಿಪೆಂಡ್. ಬುಕ್ ಅನ್ನು ಎಷ್ಟು ಓದ್ತೀಯ.
Yes sir.